ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಯಾರ ಮನೆ ಒಳಗೆ ಶಿವ ಪಾರ್ವತಿ ಗೌರಿ ಕೂಡಿಸೋದು ಸಂಪ್ರದಾಯ ಇರ್ತದೆ, ಅವರು ಈ ಉತ್ಥಾನ ದ್ವಾದಶಿ ಅಂದ್ರೆ ತುಳಸಿ ಮದ್ವೆ ದ್ವಾದಶಿ ದಿವಸ ಕೂಡಿಸಿ ಪೂಜೆ ಮಾಡಬೇಕು. ಕೆಲವರು ಸಂಜೆ ಮುಂದೆ ಕೂಡಿಸ್ತಾರೆ, ಆದರೆ ಮುಂಜಾನೆ ಕೂಡಿಸಿದ್ರ ಮಡಿಯಿಂದ ಅಡುಗೆ ಮಾಡಿದ್ರೆ ದೇವರಿಗೂ ನೈವೇದ್ಯ ತೋರಿಸ್ತಾರೆ, ತುಳಸಿ ದಾಮೋದರಿಗೂ ತೋರಿಸ್ತಾರೆ, ಮತ್ತು ಶಿವ ಪಾರ್ವತಿ ಗೌರಿಗೂ ನೈವೇದ್ಯ ತೋರಿಸ್ಲಿಕ್ಕೆ ಬರ್ತದೆ. ಕೂಡಿಸಿದ ದಿವಸ ಊಟ ಮಾಡಿಸಿದ್ರನ್ನ ಚಲೋ ಇರ್ತದೆ ಅಂಥೇಳಿ ನೈವೇದ್ಯ ಆಗು ಹಂಗೆ ಅಡುಗೆ ಮಾಡಿ ಮಾಡಿದ್ರೆ ಚಲೋ. ಅದಕ್ಕೆ ಇದನ್ನು ಮೊದಲೇ ದಿವಸ ಎಲ್ಲ ತಯಾರಿ ಮಾಡಿ ಇಟ್ಕೋಬೇಕ್ರಿ. ಈ ಶಿವ ಪಾರ್ವತಿ ಜ ಗೌರಿ ಅಷ್ಟೇ ಇತ್ತಂದ್ರೆ ಮಗ್ಲ ಒಂದು ಗಣಪತಿ, ಒಂದು ಷಣ್ಮುಖ ಅಂತ ಒಂದು ಎರಡು ಗೊಂಬೆಗಳು ಮಾಡಿಡ್ತಾರೆ. ಆಮೇಲೆ ಮುಂದೆ ಯಾರ ಮನ್ಯಾಗ ಕೊಂತಿ ಮಾಡೋದು, ಕೆಲವ್ರ ಮನ್ಯಾಗ ಐದು ಮಂದಿ, ಕೆಲವ್ರ ಮನ್ಯಾಗ ಏಳು ಮಂದಿ, ಒಂಬತ್ತು. ಈ ಗೌರಿಗೆ ಮಕ್ಕಳು ಭಾಳ. ಸೀಗವ್ಗ ಶ್ರೀಮಂತಿಕೆ ಭಾಳ ಇರ್ತದೆ, ಈ ಗೌರಿಗೆ ಮಕ್ಕಳು ಜಾಸ್ತಿ ಇರ್ತದೆ. ಅದಕ್ಕೆ ಈ ಗೌರಿ ಕುಡಿಸಿದಾಗ ಜಾಸ್ತಿ ಕೊಂತಿ ಮಾಡುವಂಥ ಕೆಲವ್ರ ಮನ್ಯಾಗ ಸಂಪ್ರದಾಯ ಇರ್ತದೆ. ಅವ್ರ ಮನೆ ಒಳಗೆ ಅವ್ರ ಹಿರಿಯರನ್ನ ಕೇಳಿಕೊಂಡು ಎಷ್ಟು ಕೊಂತಿ ಮಾಡಬೇಕು ಅಂತ ತಿಳ್ಕೊಂಡು ಅಷ್ಟು ಕೊಂತಿ ಮಾಡಿ ಇಟ್ಕೊಂಡು ಎಲ್ಲ ರೆಡಿ ಇಟ್ಕೋಬೇಕು. ಮುಂಜಾನೆನೇ ತುಳಸಿ ಪೂಜೆ ಮಾಡೋಕ್ಕಿಂತಲೂ ಮುಂಚೆ ಈ ಗೌರಿಗೂ ಪೂಜೆ ಮಾಡಿಕೊಂಡು ತುಳಸಿಗೂ ಪೂಜೆ ಮಾಡಿಬಿಟ್ರೆ ಎಲ್ಲ ಒಂದೇ ಸರಿ ಅನುಕೂಲ ಆಗ್ತದೆ. ಇನ್ನು ಯಾರಿಗೆ ಮಡಿಲೇ ಅಡುಗೆ ಮಾಡ್ಲಿಕ್ಕೆ ಆಗಂಗಿಲ್ಲ, ಅವರು ಬರೇ ತಮಗೆ ಊಟ ಮಾಡಲಿಕ್ಕಾದರೂ ಏನಾದರೂ ಅನ್ನ ಸಾರು ಪಲ್ಯಗಳು ಮಾಡ್ಕೋತಿರ್ತಾರಲ್ಲ ಆ ರೀತಿ ಅದ್ರ ಜೋಡಿ ಒಂದು ಕೋಸಂಬರಿ ಮತ್ತು ಒಂದು ಪಾಯಸ ಮಾಡಿ ಇಟ್ರೆ ಚಲೋ ಇರ್ತದೆ. ಮಡಿಲೇ ಮಾಡ್ಲಿಕ್ಕೆ ಆಗದಿದ್ರೂ ಸ್ನಾನ ಮಾಡಿ ಶುದ್ಧವಾದ ಒಂದು ಬಟ್ಟೆ ತೊಟ್ಕೊಂಡು ಒಂದು ತುಂಬಿದ ಕೊಡದಾಗ ನೀರು ಇಟ್ಕೊಂಡು ಅದರಿಂದ ಅಡುಗೆ ಮಾಡಿದ್ರೆ ನಡೀತದೆ. ಆದ್ರೆ ಪೂಜಾ, ಅಡುಗೆ, ನೈವೇದ್ಯ, ಆರತಿ ಇದೆಲ್ಲ ಆಗು ಹಂಗೆ ಆಗೋ ತನಕ ಹಾಸಿಗೆ ಮುಟ್ಟದಂಗೆ ಇರಬೇಕು. ಯಾರಿಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟೇ ಅಡುಗೆ ಮಾಡಲಿ, ಅದು ಎಷ್ಟೇ ಪೂಜೆ ಮಾಡಲಿ, ಶ್ರದ್ಧಾಭಕ್ತಿಯಿಂದ ಮಾಡಿ ನಮ್ಮ ಸಂಪ್ರದಾಯವನ್ನು ಉಳಿಸಿ ನಮ್ಮ ಮಕ್ಕಳಿಗೂ ತಿಳಿಸ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗಲಿ. ಈಗ ಹೊಸದಾಗಿ ಕಲ್ಕೊಳ್ಳೋರು ಇಷ್ಟಿಷ್ಟೇ ಮಾಡ್ತಾ ಆಮೇಲೆ ಅಭ್ಯಾಸ ಆಗ್ತದೆ. ವರ್ಷ ವರ್ಷ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ರೂಢಿ ಆದಮೇಲೆ ನೀವು ಇನ್ನೂ ಹೆಚ್ಚೆಚ್ಚು ನೀವಾಗೇ ಮಾಡ್ತೀರಿ, ಖುಷಿ ಇರ್ತದೆ. ಎಲ್ಲ ರೂಢಿ ಇದ್ದವ್ರು ನೋಡ್ರಿ, ಅಯ್ಯೋ ದೇವ್ರೇ ಪೂಜೆ ಮಾಡಿರ್ತಾರೆ, ದೇವ್ರಿಗೆ ನೈವೇದ್ಯಕ್ಕೆ ಬೇಕು, ತುಳಸಿಗೆ ಬೇಕು, ಶಿವಪಾರ್ವತಿಗೆ ಅಂತ ಎಲ್ಲ ನೋಡ್ರಿ. ನಾವು ಆದರೂ ಪ್ರಾಂತವಾರಾಗಿ ಚಟ್ನಿ, ಕೋಸಂಬರಿ, ಪಲ್ಯಗಳು, ಆಮೇಲೆ ಎರಡು ಥರ ಪಲ್ಯ ಮಾಡೋರು ಮಾಡ್ತಾರೆ, ಒಂದೇ ಮಾಡೋರು ಮಾಡ್ತಾರೆ, ಕಾರೇಸು, ಬುರುಬುರಿ, ಚಿತ್ರಾನ್ನ, ಅನ್ನ, ಪಾಯಸ, ತವ್ವಿ, ಸಾರು, ಹೋಳ್ಗೆ ಎಲ್ಲ ಮಾಡ್ತಾರೆ. ಅದರ ಕಡೆ ನಮ್ಗೆ ನಾವು ಊಟ ಮಾಡೋಷ್ಟು ಅಡುಗೆ ಮಾಡಿ ಅದ್ರ ಜೋಡಿ ಒಂದು ಪಾಯಸ, ಒಂದು ಕೋಸಂಬರಿ ಇಷ್ಟು ಮಾಡಿದರೂ ಸಾಕು.
ಮತ್ತು ನಾನು ದೇ ಈ ಶಿವ ಪಾರ್ವತಿ ಗೌರಿಗಾಯಿತು, ತುಳಸಿಗಾಯಿತು, ನಾನು ಎಷ್ಟೊಂದು ಹಾಡನ್ನು ಟೈಪ್ ಮಾಡಿ ಹಾಕಿ ಹಾಡಿದ್ವು ಅದು. ಆದರೆ ಈಗ ಮತ್ತೆ ಒಂದೆರಡು ಹೊಸ ಹಾಡನ್ನು ಈಗೂ ಕೂಡ ಟೈಪ್ ಮಾಡಿ ಹಾಡಿ ಕಳಿಸ್ತೀನಿ. ನಿಮ್ಗೆ ಕಲ್ಕೊಳ್ಳಿಕ್ಕೂ ಸರಳ ಇರ್ತದೆ. ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ. ನಂದಗೋಪನುದರದಿ ಆನಂದದಿಂದುದ್ಭವಿಸಿದಿ, ಸಿಂಧು ಶಯನನು ಜಯ ವಿಂಧ್ಯಾದ್ರಿ ತ್ರಾಣವಾಸಳೆ. ಜಯ ಜಯತು ಜಯತು ಜನನೀ ದೇವಿ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ. ಪಾಂಡುಸುತರ ಶಸ್ತ್ರಗಳನ್ನು ಪಾಲಿಸಿದವಳೆ ನೀ, ಪಾರು ಮಾಡಿ ಅಜ್ಞಾತವಾಸ ಪಾರ್ಥನೊಲಿದ ಧೀರಳೇ. ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ. ಕಾಳಗದಲ್ಲಿ ಗೆಲ್ಲಿದೆ ಮಹಾ ಕೂಳದಾನವ ಸೈನ್ಯವಾ, ಕೋಳಿವಾಡದ ಗ್ರಾಮದಲ್ಲಿ ವಾಸವಾದಿಯೇ ಮಹಾಕಾಳಿ ಮೊರೆಯಲಾಲಿಸೆ. ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ. ಶಮೆಯೊಳರಸಿ ಶಮಿಯ ವೃಕ್ಷ ಮೂಲದಲ್ಲಿ ನೀ, ಸರ್ವದಾ ವಾಸ ಮಾಡಿ ಭಕ್ತರ ಪಾಲಿಪ ಜಾಣಳೆ. ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ. ವರಶೇಷಾದ್ರಿವಾಸ ಶ್ರೀ ವೆಂಕಟೇಶನ ಸಹೋದರಿ, ಸಂಸಾರ ಶರಧಿ ಬಹು ಘೋರ ತರದಿ ಪಾರು ಮಾಡೆಂಬ ಕರುಣದಿ. ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜಯ ಜಯತು ಜಯತು ಜನನೀ ದೇವಿ ಮಹಾಮಾಯೇ, ಜನನಿ ದೇವಿ ಮಹಾಮಾಯೇ.
ಇನ್ನೊಂದು ಆರತಿ ಹಾಡು. ಮಂಗಳಂ ಗಿರಿರಾಜಪುತ್ರಿಗೆ ಮಂಗಳಂ ಈಶ್ವರನ ಪತ್ನಿಗೆ ಮಂಗಳಂ ಜಗದೊಳು ಪ್ರಖ್ಯಾತಿಗೆ ಮಂಗಳಂ ಜಯ ಜಯ ಮಂಗಳಂ ಮಂಗಳಂ ಜಯ ಜಯ ಮಂಗಳಂ. ಅಂದು ದಕ್ಷ ಯಜ್ಞವನೆ ಮಾಡಲು ಸಂದಣಿಪ ಸಮರದಲ್ಲಿ ಇರುತ್ತಿರೆ ಅಂಬಿಕೆಯ ನಡೆ ತಂದಳು ಹರುಷದಿ ಬಂದು ಯಜ್ಞ ಶಾಲೆಯಲ್ಲಿ. ಗಂಡನಿಗೆ ಭಾಗವನು ಕೊಡದಿರೆ ಹಾಗೆಂದು ಯಜ್ಞವ ಕೆಡಿಸಿದಾಕೆಗೆ ಮಂಗಳಂ ಜಯ ಜಯ ಮಂಗಳಂ ಮಂಗಳಂ ಜಯ ಜಯ ಮಂಗಳಂ. ಪುಟ್ಟಿದಳು ಮೇನಕೆಯ ಬಸುರಲಿ ಭಕ್ತರಿಗೆ ಇಷ್ಟಾರ್ಥ ನೀಡುತ್ತ ದಟ್ಟಡೆಯ ಲೀಲೆಗಳ ತೋರುತ ಸೃಷ್ಟಿ ಮಾತಲಿ ಬೆಳೆಯುತ್ತಿದ್ದಳು. ಮಂಗಳಂ ಗಿರಿರಾಜಪುತ್ರಿಗೆ ಮಂಗಳಂ ಈಶ್ವರನ ಪತ್ನಿಗೆ ಮಂಗಳಂ ಜಗದೊಳು ಪ್ರಖ್ಯಾತಿಗೆ ಮಂಗಳಂ ಜಯ ಜಯ ಮಂಗಳಂ. ಆದವು ಐದು ವರ್ಷಗಳು ದೇವಿಗೆ ಬಾಲೆ ಹರನ ಬಯಸುತ್ತಲಿದ್ದಳು. ತಾನು ಬಯಸಿದ ಉಗ್ರ ತಪಸುಖ ಪೋಲ ಹರನರ್ಧಾಂಗಿ ಗೌರಿಗೆ. ಮಂಗಳಂ ಗಿರಿರಾಜಪುತ್ರಿಗೆ ಮಂಗಳಂ ಈಶ್ವರನ ಪತ್ನಿಗೆ ಮಂಗಳಂ ಜಗದೊಳು ಪ್ರಖ್ಯಾತಿಗೆ ಮಂಗಳಂ ಜಯ ಜಯ ಮಂಗಳಂ. ಇಂತು ಗಿರಿರಾಜಕುಮಾರಿ ಚಿಂತೆಯಿಂದ ಬಹು ತಪಸ್ಸು ಮಾಡಲು ಅಂತರಾತ್ಮಕನಾದ ದೇವನ ಕಾಂತೆ ಅಂತರಂಗದಲ್ಲೇಳುತ್ತಿರೆ. ಚಿಂತೆಯನ್ನು ಪರಿಹರಿಸಿ ಕಾಂತನ ನೋಡಿದ ಶ್ರೀ ಗೌರಿಗೆ ಮಂಗಳಂ ಜಯ ಜಯ ಮಂಗಳಂ. ಮಂಗಳಂ ಗಿರಿರಾಜಪುತ್ರಿಗೆ ಮಂಗಳಂ ಈಶ್ವರನ ಪತ್ನಿಗೆ ಮಂಗಳಂ ಜಗದೊಳು ಪ್ರಖ್ಯಾತಿಗೆ ಮಂಗಳಂ ಜಯ ಜಯ ಮಂಗಳಂ. ಅಂದು ಅಮರರು ಅರಳುಗರೆಯಲು ಅಜಭವಾದಿಗಳೆಲ್ಲ ಸ್ತುತಿಸಲು ಬಂದು ಕೊಲ್ಹಾಪುರವಾಸಿಯನಿಸಿದಳು. ಹಂಗೆಂದ ಹರನ ಅರ್ಧಾಂಗಿ ಗೌರಿಗೆ ಮಂಗಳಂ ಜಯ ಜಯ ಮಂಗಳಂ ಮಂಗಳಂ ಜಯ ಜಯ ಮಂಗಳಂ ಮಂಗ ಮಂಗಳಂ ಜಯ ಜಯ ಮಂಗಳಂ ಮಂಗಳಂ ಜಯ ಜಯ ಮಂಗಳಂ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.